ಅಂದ್ರೆ ಇದು ದಂಧೆ ಅಲ್ಲ, ಅದು ದಂಧೆ ವ್ಯಾಪಾರ ಅಂತಂದ್ರೆ ಅಟ್ಲೀಸ್ಟ್ ಒಂದು ಲೈಸೆನ್ಸ್ ಇಟ್ಕೊಂಡು ಮಾಡೋಂಥದ್ದು ವ್ಯಾಪಾರ ಅಂತಾರೆ. ಆದ್ರೆ ದ- ಅದನ್ನ ದಂಧೆ ಅಂತ ಮಾಡ್ಕೊಂಡು ಲೈಸೆನ್ಸ್ ಇಲ್ದಂಗ್ ಮಾಡುವಂತ ಅನೈತಿಕ ವ್ಯವಹಾರಗಳೇನಿರ್ತವೆ ಅದು ಅದು ರಾಜಕಾರಣ ಅಂತ ಯೋಚನೆ ಮಾಡೋದಾದ್ರೆ ಅದು ರಾಜಕಾರಣ ಅಲ್ಲ. ನಾವು ಸೇವೆ ಅನ್ನೋದನ್ನೇ ರಾಜಕಾರಣ ಅಂತ ಯೋಚನೆ ಮಾಡ್ಕೊಂಡು ಈ ಐದು ಕ್ಷೇತ್ರಗಳೇನು ಆ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಚುನಾವಣೆಯಲ್ಲಿ ಹೇಗೆ ಚುನಾವಣೆಗಳು ಆಗಬೇಕು ಅನ್ನೋದ್ರ ಬಗ್ಗೆ ಅವರು ಕೆಲಸ ಮಾಡಿದ್ದಾರೆ. ಅವರಿಗೆ ಒಂದು ಅಪಜಯ ಅನ್ನೋದು ಆಗಿರಬಹುದು, ಆದ್ರೆ ಅದು ವೈಯಕ್ತಿಕ ಅಪಜಯ ಅಲ್ಲ. ರವಿ ಕೃಷ್ಣಾರೆಡ್ಡಿ ಅವ್ರಿಗೆ ಆಗಿರುವಂತದ್ದು ವೈಯಕ್ತಿಕ ಅಲ್ಲ, ಅದು ಒಂದು ಯಾವುದೋ ಒಂದು ಸಿದ್ಧಾಂತಕ್ಕೆ ಇನ್ನು ಜನ ಮನಸ್ಸು ಕೊಡದೇ ಇರೋದ್ರ ಬಗ್ಗೆ ಅದು ಅಪಜಯ ಅಂತ ನಾವು ಯೋಚನೆ ಮಾಡ್ತೀವಿ. ಈಗ ಅದೇ ಸಿದ್ಧಾಂತದ ಕೆಳಗಡೆ ನಾವೀಗೇನು ಐದು ಕ್ಷೇತ್ರಗಳಲ್ಲಿ ಒಂದು ಪರಿವರ್ತನೆ ಬರಬೇಕು ಅಂತ ಏನು ಯೋಚನೆ ಮಾಡ್ತಿದೀವಿ. ನಾವು ಈಗ ಬರ್ತಾ ಇರುವಂತ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ನಲ್ಲಿ ಒಂದು ಚುನಾವಣೆ, ದ- ಆಗ್ನೇಯ ಪದವೀಧರ ಕ್ಷೇತ್ರದ ಒಂದು ಚುನಾವಣೆ ಬರ್ತಿದೆ. ಪದವೀಧರರು ಅಂತಂದ್ರೆ ನಾನು ಮೊದಲೇ ಹೇಳಿದಾಗೆ ಜ್ಞಾನವಂತರು, ಬುದ್ಧಿವಂತರು, ಆ, ಪ್ರಜ್ಞಾವಂತರು ಅಂತಂದೇಳಿ ಯೋಚನೆ ಮಾಡ್ಕೊಂಡು ನಾವು ಅವರಿಗೆ ಒಂದು ಅಪೀಲ್ ಮಾಡ್ತಾ ಇದ್ದೀವಿ. ಏನಂದ್ರೆ ಈ ಚುನಾವಣೆಯಲ್ಲಿ ನಾವು ಬಹಳ ಸರಳವಾದ ಚುನಾವಣೆ, ಸರಳ ಅಂತಂದ್ರೆ ಆ, ಮ- ಬಹಳ ಬೇಸಿಕ್ ಖರ್ಚು ಏನಿರುತ್ತೆ ಅಂತ ಬೇಸಿಕ್ ಖರ್ಚು, ಚುನಾವಣೆಯಲ್ಲಿ ಆ, ಓಟಿಗೆ ಹಣ ಕೊಡುವಂಥದ್ದು ಈ ತರದ್ದು ಮಾಡದೆ ಅವ್ರ ಜೊತೆಗೆ ನಾವು ಯಾವುದೇ ಅವರ ಸಮಸ್ಯೆಗಳಿದ್ರು ಕೂಡ ಅವ್ರ ಜೊತೆ ನಾವು ಸಂವಾದ ನಡೆಸಿ, ಸಂವಹನ ನಡೆಸಿ ಅವರ ಅದಕ್ಕೆ ಪರಿಹಾರಗಳನ್ನು ಹುಡುಕೋದ್ರ ಕಡೆ ನಾವೆಲ್ಲ ಕೆಲಸ ಮಾಡೋದಕ್ಕೆ ಅಂತಂದೇಳಿ ನಮ್ಮ ಡಾಕ್ಟರ್ ನಾಗರಾಜ್ ಅವರು ಅವರು ಆ, ಈಗಾಗಲೇ ವೈದ್ಯರು, ವೃತ್ತಿನಿರತ ವೈದ್ಯರು. ಅವರು ಈಗ ನಮ್ಮ ಜೊತೆಗೆ ಬಹಳ ಕಾಲದಿಂದ ನಾವು ಜೊತೆಗೆ ಇರೋದ್ರಿಂದ ಆ ದಿಕ್ಕಿನಲ್ಲಿ ನಾವು ಕೆಲಸ ಮಾಡೋಣ. ಒಂದು ಚುನಾವಣೆಯನ್ನ ಹೇಗೆ ನಡೆಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಪದವೀಧರರಿಗೂ ಕೂಡ ನಾವು ಒಂದು ಮನವಿ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಒಂದು ಬದಲಾದಂತ ಪರಿವರ್ತಿತ ಒಂದು ವ್ಯವಸ್ಥೆಯನ್ನು ತರೋದಕ್ಕೆ ಅಂತಂದೇಳಿ ಡಾಕ್ಟರ್ ನಾಗರಾಜ್ ಅವ್ರನ್ನ, ಕೆ ನಾಗರಾಜ್ ಅವ್ರನ್ನ ನಾವು ನಮ್ಮ ಅಭ್ಯರ್ಥಿಯಾಗಿ ಜೆ ಡಿ ಯು ಪಕ್ಷದಿಂದ ನಿಲ್ಲಿಸ್ತಾ ಇದ್ದೀವಿ. ಇದಕ್ಕೆ ನಮಗೆ ಯಾರು ನಮ್ಮ ಸಿದ್ಧಾಂತಗಳನ್ನು ಒಪ್ಕೊಂಡು ಈಗೊಂದು ಈ ವ್ಯವಸ್ಥೆಯಲ್ಲಿ ಒಂದು ಪರಿವರ್ತನೆ ಬರಬೇಕು. ಯಾಕೆಂದ್ರೆ ಈ ವ್ಯವಸ್ಥೆ ಅನ್ನೋದು ಹೇಗಿದೆ ಅಂತಂದ್ರೆ ಅದು ಆ, ನಾಲ್ಕು ನಾವು ಮ- ಆ, ಸ್ತಂಭಗಳು ಅಂತ ಹೇಳ್ತೀವಿ ನಮ್ಮ ಪ್ರಜಾಪ್ರಭುತ್ವಕ್ಕೆ. ನಮ್ಮ ಆ, ಶಾಸಕಾಂಗ ಅಂತದ್ದು ಒಂದು ಬದಲಾದ ವ್ಯವಸ್ಥೆ. ಯಾಕೆಂದ್ರೆ ಈಗ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಒಂದು ರಭಸವಾಗಿ ಹರಿಯೋ ನದಿ ಇದ್ದಂಗಿದೆ. ಈ ರಭಸವಾಗಿ ಹರಿಯೋ ನದಿಯೊಳಗೆ ನಾವು ಬಿಜೆಪಿಯನ್ನ ದೋಣಿ ಇಟ್ಟರು ಅದೇ ದಿಕ್ಕಿಗೆ ಹರಿಯುತ್ತೆ, ಕಾಂಗ್ರೆಸ್ ಅನ್ನ ದೋಣಿ ಇಟ್ಟರು ಅದೇ ದಿಕ್ಕಿಗೆ ಹರಿಯುತ್ತೆ, ನೀವು ಯಾವುದೇ ಪಕ್ಷದ ದೋಣಿ ಇಟ್ಟರು ಅದೇ ದಿಕ್ಕಿಗೆ ಹರಿಯೋದ್ರಿಂದ ನಾವು ಮೊದಲು ದೋಣಿ ಇಡೋ ಕೆಲಸ ಮಾಡ್ತಾ ಇಲ್ಲ. ಆ ವ್ಯವಸ್ಥೆಯ ದಿಕ್ಕನ್ನು ಏನಾದ್ರೂ ನಾವು ಬದಲಾಯಿಸೋದಕ್ಕೆ ಸಾಧ್ಯನಾ? ಜನರ ಆಲೋಚನೆಗಳಲ್ಲಿ ಏನಾದ್ರೂ ಬದಲಾವಣೆ ತರೋದಕ್ಕೆ ಸಾಧ್ಯ ಸಾಧ್ಯ ಇದೆ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇದು ಬಹಳ ಒಂದು ಉತ್ಕೃಷ್ಟವಾದಂತ ಆ ಒಂದು ಸಮಯ ಪ್ರಾರಂಭ ಆಗಿದೆ. ಆ ದಿಕ್ಕಿನ ಕಡೆಗೆ ಜನನೂ ಆಲೋಚನೆ ಮಾಡ್ತಿದ್ದಾರೆ. ಈಗಿರುವಂತ ವ್ಯವಸ್ಥೆ ಬಗ್ಗೆ ಎಲ್ಲರೂ ಬೇಸತ್ತಿದ್ದಾರೆ, ಪತ್ರಕರ್ತರು ಬೇಸತ್ತಿದ್ದಾರೆ, ಆ, ಮ- ನಾವು ಬ- ಶಾಸಕರುಗಳು, ಮಂತ್ರಿಗಳ ಜೊತೆ ನಾನು ಮಾತಾಡಿದಾಗ ಅವರು ಬೇಸತ್ತಿದ್ದಾರೆ, ಸರ್ಕಾರದವರು ಬೇಸತ್ತಿದ್ದಾರೆ, ಇನ್ನು ಅಧಿಕಾರಿಗಳು ಬೇಸತ್ತಿದ್ದಾರೆ, ಆ, ನ್ಯಾಯಾಧೀಶರುಗಳು ಕೂಡ ಅವ್ರು ಏನು ಮಾತಾಡಕ್ಕಾಗಲ್ಲ, ನಾವು ಅವರು ಸಹಿಸ್ಕೊಂಡಿದ್ದಾರೆ. ಈ ತರದ ಒಂದು ಪರಿಸ್ಥಿತಿ ಒಳಗಡೆ ಇದು ಆಗಲ್ಲ ಅಂತಂದು ಯಾರಾದ್ರೂ ಹೇಳಿದ್ರೆ ಕೆಲವರಿಗೆ ಮ- ತಲೆ ಒಳಗೆ ಹಂಗೆ ಬರ್ತಾ ಇರುತ್ತೆ ಆಲೋಚನೆಗಳು, ಏನೇನೋ ಮಾತಾಡ್ತಾರೆ, ಇದು ಆಗಲ್ಲ ಆಗಲ್ಲ ಅಂತ ಬರ್ತಾ ಇರುತ್ತೆ. ಅದಕ್ಕೊಂದು ಸಣ್ಣ ಕತೆ ಹೇಳಿ ನಾನು ಇನ್ನು ಮುಗಿಸ್ತೀನಿ.
ಈ ಒಂದು ಆಗ್ನೇಯ ಪದವೀಧರ ಕ್ಷೇತ್ರ ಮತ್ತೆ ಆಗ್ನೇಯ ಶಿಕ್ಷಕ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆಯನ್ನ ಮಾಡಿದೆ. ನಮ್ಮ ಸಿ ಜಿ ಮುರಳಿ ಸರ್ ಹೇಳ್ದಂಗೆ ಎಷ್ಟು ಮತದಾರರಿದ್ದಾರೆ ಸರ್ ಅಂತ ಹೇಳಿ ಕೇಳಿದ್ರು. ಬಟ್ ಇದು ಪ್ರತಿ ವರ್ಷನೂ ಪ್ರತಿ ಚುನಾವಣೆಗೂ ಪ್ರತಿಯೊಬ್ಬ ಮತದಾರರು ಸಹ ಇದಕ್ಕೆ ಒಳಪಡ್ತಕ್ಕಂಥವ್ರು ರಿನ್ಯೂವಲ್ ಮಾಡಿಸ್ಬೇಕಾಗುತ್ತೆ. ಆದ್ರೆ ಇನ್ನ ಚುನಾವಣೆ ನೋಟಿಫಿಕೇಶನ್ ಇನ್ನ ಸ್ಟಾರ್ಟ್ ಆಗಿಲ್ಲ. ಇನ್ನ ಒಂದೂವರೆ ವರ್ಷ ಇರುತ್ತೆ ಸರ್ ಈ ಚುನಾವಣೆ. ಅಂದ್ರೆ ಇದು ಜೂನ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬರುತ್ತೆ. ನಾನು ಎರಡ್ ಸಾವಿರದ ಹದಿನಾರರಲ್ಲಿ ಫಸ್ಟ್ ಸ್ಪರ್ಧೆಯನ್ನ ಮಾಡಿದಾಗ ಪದವೀಧರ ಕ್ಷೇತ್ರದಲ್ಲಿ ಕೇವಲ ತೊಂಬತ್ತೆಂಟು ಸಾವಿರ ಮತದಾರರಿದ್ರು. ಅದಾದ ನಂತರ ಮೊನ್ನೆ ಒಂದು ಲಕ್ಷ ತೊಂಬತ್ತು ಸಾವಿರ ಆದ್ರು. ಈ ಬಾರಿ ನಾವು ಒಂದು ಮೂರುವರೆ ಲಕ್ಷ ಜನನ ಎನ್ರೋಲ್ ಮಾಡೋ ಒಂದು ಗುರಿಯನ್ನು ಹೊಂದಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ನೀವು ಆಗ್ಲೇ ತಾಲೂಕು ಮಟ್ಟದ ಒಂದು ಗ್ರೂಪ್ಗಳನ್ನ ಮಾಡಿ, ಹೋಬಳಿ ಮಟ್ಟದ ಗ್ರೂಪ್ಗಳನ್ನ ಮಾಡಿ, ಪ್ರತಿಯೊಬ್ಬ ನಮ್ಮ ನಾಯಕರ ಸಪೋರ್ಟರ್ಸ್ ನ ನಾವು ಅವರ ಪದವೀಧರರ ಮನೆಗಳಿಗೆ ಕಳಿಸಿ ಅವರಿಗೆ ಒಂದು ಈ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿ, ಇದು ಮತ ಪಟ್ಟಿಯಲ್ಲಿ ಅವ್ರ ಹೆಸರು ಬರ್ಬೇಕಂದಾಗ ಕಾನ್ವೊಕೇಶನ್ ಆಗಿ ಮೂರು ವರ್ಷ ತುಂಬಿರಬೇಕು. ಫೀಸ್ ಕಟ್ಟಂಗಿಲ್ಲ ಸರ್, ಇದು ಉಚಿತವಾಗಿರ್ತದೆ, ನೋಂದಣಿ ಉಚಿತವಾಗಿರುತ್ತೆ. ಮೂರು ವರ್ಷದ ಅದ್ರ ಜೊತೆಗೆ ಒಂದು ಆಧಾರ್ ಕಾರ್ಡ್, ವೋಟರ್ I D, ಎರಡು ಫೋಟೋಗಳು ಬೇಕಾಗುತ್ತೆ. ಈ ಒಂದು ಅವ್ರಿಗೆ ಫಸ್ಟ್ ಎಷ್ಟೋ ಜನಕ್ಕೆ ನಮ್ಮ ಪತ್ರಕರ್ತರು ಕೇಳಿದಾಗ ನಿಜವಾಗ್ಲೂ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಆದ್ರೆ ನಾವೀಗ ಒಂದು ನನ್ನ ಚುನಾವಣೆಯ ವಿಷಯವಾದ್ರೆ ಇದೊಂದು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷನ ಪ್ರಜೆಗಳ ಹತ್ರ ತಗೊಂಡು ಹೋಗೋದಕ್ಕೆ ಇದೊಂದು ಮುಖ್ಯ ಗುರಿಯಾಗಿದೆ. ನಾವು ಇನ್ಮೇಲೆ ಪಕ್ಷ ಬರೀ ನನ್ನ ಚುನಾವಣೆಗೆ ಮಾತ್ರ ಸೀಮಿತ ಆಗಿರೋದಿಲ್ಲ. ನಾವೀಗ ರಾಜ್ಯದಂತ ಪ್ರತಿ ಒಂದು ಜಿಲ್ಲಾ ಮತ್ತೆ ರಾಜ್ಯ ಪ್ರವಾಸವನ್ನ ಕೈಗೊಂಡು ಆ ನಿಟ್ಟಿನಲ್ಲಿ ನಾವು ಈಗ ಒಂದು ಐದು ಜಿಲ್ಲೆಗಳನ್ನ ಫಸ್ಟ್ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ. ಈ ಒಂದು ಐದು ಜಿಲ್ಲೆಗಳಲ್ಲಿ ಫಸ್ಟ್ ನಾವು ಪ್ರವಾಸವನ್ನು ಮಾಡಿ ಪ್ರಜೆಗಳ ಒಂದು ಒಪಿನಿಯನ್ ತಗೋತೀವಿ, ಯಾವ ರೀತಿ ರಾಜಕಾರಣ ಬೇಕು ಮತ್ತೆ ಅವ್ರಿಗೆ ಏನ್ ಬೇಕು ಅಂತ. ಈಗ ನಾವ್ ಇದು ಕೊಡ್ತೀವಿ ಅಂತ ಹೋಗ್ಬಾರ್ದು. ನಾವ್ ಯಾವ್ದಾದ್ರು ಉಚಿತವಾದ ತಿಳ್ಕೊಳಕ್ ಹೋದ್ರೆ ನಾವು ಕೊಟ್ರೆ ಎರಡೇ ಉಚಿತ ಕೊಡ್ತೀವಿ. ಒಂದು ಒಂದು ಆರೋಗ್ಯ, ಒಂದು ಒಂದು ವಿದ್ಯೆ. ವಿದ್ಯೆ ಮತ್ತೆ ಶಿಕ್ಷಣ, ಶಿಕ್ಷಣ ಮತ್ತೆ ಆರೋಗ್ಯನ ಈ ಎರಡನ್ನ ನಾವು ಜನಗಳಿಗೆ ಫ್ರೀಯಾಗಿ ಕೊಟ್ರೆ ಅವ್ರು ಆಟೋಮೆಟಿಕ್ ಇನ್ನು ಇನ್ನು ಉಳಿದೆಲ್ಲ ಏನ್ ಬೇಕೋ ಅವ್ರಿಗೆ ಪಡ್ಕೊಳ್ಳೋಂತ ಶಕ್ತಿ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಎರಡು ಉದ್ದೇಶಗಳ ಮೇನ್ ಉದ್ದೇಶಗಳು ಇಟ್ಕೊಂಡು, ಆ ಜೊತೆಗೆ ಕೃಷಿ ಅಷ್ಟೇ, ಕೃಷಿಯ ಒಂದು ಸಹಜ ಕೃಷಿ ಮಾಡ್ಬೇಕಂತೇಳಿ ನಮ್ಮ ಮೈಪಟ ಸರ್ ಯಾವಾಗ ಹೇಳ್ತಾ ಇದ್ದಾರೆ, ಸಾವಯವ ಕೃಷಿಯನ್ನ ಬೆಳಿಬೇಕಂತ. ಆ ಒಂದು ನಿಟ್ಟಲ್ಲಿ ಇದ್ರ ಜೊತೆಗೆ ನಮ್ಮ ಒಂದು ಪರಿಸರವನ್ನು ನಾವು ಚೆನ್ನಾಗಿಟ್ಕೋಬೇಕನ್ನೋದು. ಈ ಒಂದು ಈ ಐದು ಪಾಯಿಂಟ್ಗಳನ್ನ ಆಡಳಿತ, ಒಳ್ಳೆ ಆಡಳಿತ, ಈ ಒಂದು ಇಷ್ಟು ಐದು ಪಾಯಿಂಟ್ಗಳನ್ನ ನಾವು ಇಟ್ಕೊಂಡು ನಾವು ಇನ್ನ ಜನಗಳ ಮುಂದೆ ಹೋಗ್ತಾ ಇದೀವಿ. ಈ ಒಂದು ನಿಟ್ಟಲ್ಲಿ ನಾವು ಈಗಾಗಲೇ ಹೋಬಳಿ ಮಟ್ಟದ ಲೆವೆಲ್ ಲೀಡರ್ ಮಾಡಿದ್ವಿ. ಮನೆ ಮನೆಗೆ ಹೋಗಿ ಆ ಒಂದು ಪದವೀಧರರಿಗೆ ಅವೇರ್ನೆಸ್ ಕ್ರಿಯೇಟ್ ಅವೇರ್ನೆಸ್ ಅನ್ನ ಮಾಡಿ ಅವರ ಒಂದು ಡೇಟಾವನ್ನು ಕಲೆಕ್ಟ್ ಮಾಡ್ಕೊಂಡ್ ಬರ್ತೀವಿ. ನಾವು ಕನಿಷ್ಠ ಪಕ್ಷ ಮೂರು.